ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸೀನುಗೌಡ. Welcome to my YouTube channel Mrgowdainfo.
Audio Jungle. Audio Jungle.
ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ತಪ್ಪದೆ ಕ್ಲಿಕ್ ಮಾಡಿ. ಅಲ್ಲಿ ಯಾವ ಬ್ಯಾಂಕಲ್ಲಿ ಯಾವುದು ಗಾಡಿಗಳು ಹರಾಜಲ್ಲಿದ್ದಾವೆ ಅಂತ ತಿಳ್ಕೊಳ್ಳೋಂಥ ಸಮಯ ಸ್ನೇಹಿತರೆ. SBI bank ಅವರು, ಬೆಂಗಳೂರು RO ಅವರು ಆಕ್ಷನ್ನ ಕಂಡಕ್ಟ್ ಮಾಡಿದ್ದಾರೆ. ಇವರು ಒಂದು ಗಾಡಿ ಹರಾಜಿಗೆ ಹಾಕ್ತಾ ಇದ್ದಾರೆ, ಮಾರುತಿ ಆಲ್ಟೋ 800 VXI. ಅದು 2022 ಮಾಡಲು. ಇದರಲ್ಲಿ ಒಂದು ಮಾರುತಿ ಆಲ್ಟೋ 800 VXI. ಯಾರು ಲೋ ಬಜೆಟಲ್ಲಿ, ಲೋ ರೇಂಜಲ್ಲಿ ಗಾಡಿನ ನೋಡ್ತಾ ಇದ್ದಾರೋ ಅವ್ರಿಗೆ ಈ ಗಾಡಿ ಆಗ್ಬೋದು. ನೋಡಿ, ಇದು 2022 ಮಾಡಲು ಗಾಡಿ. ಇನ್ಶೂರೆನ್ಸ್ ಬಂದು ಲ್ಯಾಪ್ಸ್ ಆಗಿದೆ. ಇನ್ಶೂರೆನ್ಸ್ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋಷ್ಟಿಲ್ಲ. ನೀವು ಗಾಡಿ ನೋಡಿ, ನಿಮ್ಗೆ ಆದ್ಮೇಲೆ ಇನ್ಶೂರೆನ್ಸ್ನ ನೀವು ಕಟ್ಕೊಬೋದು. ಇದ್ರದ್ದು ಬಂದು ರಿಸರ್ವ್ ಪ್ರೈಸ್ ಬಂದು 3,14,000 ಫಿಕ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಆಲ್ಮೋಸ್ಟು ಇದೇ ಪ್ರೈಸ್ಗೆ ನಿಮಗೆ ಗಾಡಿ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು SBI bank RO ಆಫೀಸ್ಗೆ ಹೋಗಿ ನೀವು ಇದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ತಿಳ್ಕೊಬೋದು. ಇದ್ರದ್ದು EMD amount ಬಂದು 31,400 ಇರುತ್ತೆ ಸ್ನೇಹಿತರೆ. ಇದು ಬಂದು ಆಕ್ಷನ್ ಬಂದು ತಿಂಗಳು 29ನೇ ತಾರೀಕು ಇದ್ರದ್ದು ಆಕ್ಷನ್ ನಡೆಯುತ್ತೆ. SBI bank ಅವರು ಆಕ್ಷನ್ ಮಾಡ್ತಾ ಇದ್ದಾರೆ ಈ ಕಾರ್ದು. ಅದೇ ರೀತಿ ನೆಕ್ಸ್ಟ್ ಕೆನರಾ ಬ್ಯಾಂಕ್ ಬೆಂಗಳೂರು RO ಅವರು 5 ಅಶೋಕ್ ಲೈಲ್ಯಾಂಡ್ ಟಿಪ್ಪರ್ಸ್ನ ಹರಾಜು ಹಾಕ್ತಾ ಇದ್ದಾರೆ. ಯಾರ್ಯಾರು ದೊಡ್ಡ ಗಾಡಿ ಬಗ್ಗೆ ಇಂಟ್ರೆಸ್ಟ್ ಇದ್ದವರು, ಟಿಪ್ಪರ್ ಬೇಕು ಅಂತ ನಾನು ತುಂಬ ಜನ ಕಮೆಂಟ್ ಹಾಕಿದ್ರು ಸ್ನೇಹಿತರೆ. ನೋಡಿ, ನಿಮಗೆ ಟಿಪ್ಪರ್ ಬೇಕಾದರೆ 5 ಗಾಡಿಗಳು ಒಂದೇ ಸತಿ ಹರಾಜಿಗೆ ಬಂದಿದ್ದಾವೆ. 43,20,000 ರಿಸರ್ವ್ ಪ್ರೈಸ್ ಇದೆ ಒಂದು ಗಾಡಿಗೆ. ನಿಮ್ಗೆ ಏನಾದರೂ ದೊಡ್ಡ ಗಾಡಿ ಇಂಟ್ರೆಸ್ಟ್ ಇದ್ದವರು ಇದ್ರೆ ಹೋಗಿ ನೋಡ್ಬೋದು. ಅದು ಈ ಆಕ್ಷನ್ ಬಂದು ಇದೇ 28-11-2025, ಅಂದರೆ ಇದೇ ತಿಂಗಳು 28ನೇ ತಾರೀಕು ಇದರದ್ದು ಆಕ್ಷನ್ ನಡೆಯುತ್ತೆ, ಕೆನರಾ ಬ್ಯಾಂಕ್ ಬೆಂಗಳೂರು RO. ಅದೇ ರೀತಿ SBI bank Bengaluru RO ಅವರು ಮತ್ತೆ ಆಕ್ಷನ್ ಕಂಡಕ್ಟ್ ಮಾಡ್ತಿದ್ದಾರೆ. ಇದು 29-11-2025ರಂದು ನಡೀತಕ್ಕಂಥ ಆಕ್ಷನ್ನು. ಇದರಲ್ಲಿ ಬಂದು ಆಡಿ Q3, 2024 ಮಾಡಲ್ ಗಾಡಿ ಇದು. ಆಡಿ Q3, 19-11-2024, ಅಂದರೆ ಆಲ್ಮೋಸ್ಟು 2024 ಎಂಡಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಗಾಡಿ. 57,95,000 ಇದರದ್ದು ರಿಸರ್ವ್ ಪ್ರೈಸ್ ಫಿಕ್ಸ್ ಮಾಡಿದ್ದಾರೆ SBI bank ಅವರು. ಇನ್ಶೂರೆನ್ಸು 2027ರವರೆಗೂ ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಇದ್ರ ಬಗ್ಗೆ ಯಾರು ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಅದೇ ಬ್ಯಾಂಕ್ ಅವರು, ಅದೇ SBI Bengaluru branch ಅವರು ಇನ್ನೊಂದನ್ನು ಗಾಡಿ ಹರಾಜಿಗೆ ಹಾಕ್ತಾ ಇದ್ದಾರೆ, ಹ್ಯುಂಡೈ ವೆನ್ಯೂ. ಇದು ಬಂದು 2023 ಮಾಡಲು ಸ್ನೇಹಿತರೆ. 7,67,000 ರಿಸರ್ವ್ ಪ್ರೈಸ್ನ ಫಿಕ್ಸ್ ಮಾಡಿದ್ದಾರೆ. 76,700 ರೂಪಾಯಿ EMD ಇರುತ್ತೆ. ಇನ್ಶೂರೆನ್ಸ್ ಬಂದು ಲ್ಯಾಪ್ಸ್ ಆಗಿರುತ್ತೆ ಸ್ನೇಹಿತರೆ. 8-11-2026ರಲ್ಲಿ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿರುತ್ತೆ. ಈ ಆಕ್ಷನ್ ಬಂದು 29-11-2025ರಂದು ನಡೆಯುತ್ತೆ ಸ್ನೇಹಿತರೆ. ಅದೇ ರೀತಿ ನಮ್ಮ ಹಾಸನ್ ಕಡೆ ಇರ್ತಕ್ಕಂಥ ಸ್ನೇಹಿತರುಗಳಿಗೆ ಒಂದು ಗಾಡಿ ಬಂದಿದೆ. ಇದು ಟಿಪ್ಪರು, ಅಶೋಕ್ ಲೈಲ್ಯಾಂಡು. ಹಾಸನ್ನು ಬ್ಯಾಂಕ್ ಆಫ್ ಬರೋಡಾ ಬ್ರಾಂಚ್ ಅವರು ಹರಾಜಿಗೆ ಹಾಕ್ತಾ ಇರೋದು ಅಶೋಕ್ ಲೈಲ್ಯಾಂಡ್ ಟಿಪ್ಪರ್. 24,25,000 ರಿಸರ್ವ್ ಪ್ರೈಸ್ ಇದೆ. 2,42,000 EMD amount ಇರುತ್ತೆ ಸ್ನೇಹಿತರೆ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ತುಂಬಾ ಗಾಡಿಗಳು ಹರಾಜಿಗೆ ಬಂದಿದ್ದಾವೆ. ಡಿಸೆಂಬರ್ ಅಪ್ಡೇಟ್ ಕೊಡ್ತೀನಿ ತಗೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ SBI bank Bengaluru RO ಅವರು ಆಕ್ಷನ್ ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದು ಕೂಡ ಟಿಪ್ಪರ್ ಇರುತ್ತೆ ಸ್ನೇಹಿತರೆ, ಟಾಟಾ ಸಿಗ್ಮಾ 2823. ಈ ಬಾರಿ ತುಂಬಾ ಟಿಪ್ಪರ್ ಬಂದಿದ್ದಾವೆ ಆಕ್ಷನ್ಗೆ. ಟಿಪ್ಪರ್ ಹುಡುಕ್ತಾ ಇರೋರ್ಗಂತೂ ಒಳ್ಳೆ ಟೈಮು ನೋಡಿ. 18 ಲಕ್ಷಕ್ಕೆ ರಿಸರ್ವ್ ಪ್ರೈಸ್ ಇದೆ, 1,80,000 EMD ಇರುತ್ತೆ. ನೋಡಿ, ಯಾರಿಗೂ ಟಿಪ್ಪರ್ ಬೇಕಿದ್ದವರು ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ಯಾಂಕ್ ಆಫ್ ಬರೋಡಾ ಬೆಂಗಳೂರು RO ಅವರು BMW X4 ನ ಹರಾಜು ಹಾಕ್ತಾ ಇದ್ದಾರೆ. ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು 36,54,000 ಇರುತ್ತೆ. ಅದೇ ರೀತಿ ಇದ್ರದ್ದು EMD ಬಂದು 3,65,400 ರೂಪಾಯಿ ಇರುತ್ತೆ ಸ್ನೇಹಿತರೆ. ಇದು ಬಂದು 8/12/2025, ಅಂದ್ರೆ ಡಿಸೆಂಬರ್ 8ನೇ ತಾರೀಕು ಇದ್ರದ್ದು ಆಕ್ಷನ್ ನಡೆಯುತ್ತೆ. ಅದೇ ರೀತಿಯಾಗಿ ಇದೇ ಬ್ರಾಂಚ್ ಅವರು XUV 700 ನ ಹರಾಜು ಹಾಕ್ತಾ ಇದ್ದಾರೆ. XUV 700 reserve price ಬಂದು 15,21,000 ಇರುತ್ತೆ. ಮತ್ತೆ EMD ಬಂದು 1,52,100 ರೂಪಾಯಿ ಇರುತ್ತೆ ಸ್ನೇಹಿತರೆ. ಮತ್ತೆ ಇದೇ ಬ್ರಾಂಚ್ ಅವರು ಇನ್ನೊಂದು XUV 700 ನ ಕೂಡ ಹರಾಜು ಹಾಕ್ತಾ ಇದ್ದಾರೆ. ನೋಡಿ, ಎರಡೇ ಈ ಬ್ರಾಂಚ್ ಅವರು ಎರಡು XUV 700 ನ ಹರಾಜು ಹಾಕ್ತಾ ಇರೋದು ಬ್ಯಾಂಕ್ ಆಫ್ ಬರೋಡಾ ಬೆಂಗಳೂರು RO. ಇನ್ನೊಂದು XUV 700 reserve price ಬಂದು 12,06,000 ಇದೆ, 1,20,600 ರೂಪಾಯಿ ಇರುತ್ತೆ ಸ್ನೇಹಿತರೆ EMD amount. ಮತ್ತೆ ಇನ್ನೊಂದು ಚಿಕ್ಕ ಗಾಡಿ ಅಂದ್ರೆ ಮಾರುತಿ ಸುಜುಕಿ ಈಕೋ ಇದೆ ನೋಡಿ. ಮಾರುತಿ ಸುಜುಕಿ ಈಕೋ ಇದು ಕೂಡ ಬ್ಯಾಂಕ್ ಆಫ್ ಬರೋಡಾ ಬೆಂಗಳೂರು RO ಅವರು ಆಕ್ಷನ್ ಕಂಡಕ್ಟ್ ಮಾಡ್ತಾ ಇರೋದು ಡಿಸೆಂಬರ್ 8ನೇ ತಾರೀಕು. ಇದರ ರಿಸರ್ವ್ ಪ್ರೈಸ್ ಬಂದು 2,34,000 ಇರುತ್ತೆ. EMD ಬಂದು 23,400 ರೂಪಾಯಿ ಇರುತ್ತೆ ಸ್ನೇಹಿತರೆ. ಈ ಮೇಲ್ಕಂಡ ನಾಲ್ಕು ಗಾಡಿಗಳ ಬಗ್ಗೆ ಯಾರಿಗಾದ್ರೂ ಡೀಟೇಲ್ಸ್ ಬೇಕಿದ್ರೆ ಅವ್ರದ್ದು ನಂಬರ್ ಕೊಡ್ತೀನಿ ತಗೊಳ್ಳಿ, 08025011710. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಏನಾರು ಬೇಕಿದ್ರೆ ತಿಳ್ಕೊಳ್ಳಿ. ಈ ಆಕ್ಷನ್ ಬಂದು 8/12/2025, ಅಂದ್ರೆ ಡಿಸೆಂಬರ್ 8ನೇ ತಾರೀಕು 2 ಗಂಟೆಯಿಂದ 6 ಗಂಟೆವರೆಗೂ ನಡೆಯುತ್ತೆ. ನಿಮಗೆ ಮಾಹಿತಿ ಬೇಕಿದ್ರೆ ಮೇಲ್ಕಂಡು ನಾನು ಕೊಟ್ಟ ನಂಬರ್ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಬೋದು. ಇನ್ನೂ ಏನಾದರೂ ಡೀಟೇಲ್ಸ್ ಬೇಕಿದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಮತ್ತೆ ನೆಕ್ಸ್ಟು ಉಡುಪಿ ಬ್ರಾಂಚ್ ಅವರು ಒಂದು ಗಾಡಿನ ಹರಾಜು ಹಾಕ್ತಾ ಇದ್ದಾರೆ. ಯಾರಿಗಾದ್ರೂ ಉಡುಪಿ ಕಡೆ ನಮ್ಮ ಸ್ನೇಹಿತರುಗಳಿಗೆ ಉಪಯೋಗ ಆಗ್ಬೋದು ನೋಡಿ. ಬ್ಯಾಂಕ್ ಆಫ್ ಬರೋಡಾದವರು ಉಡುಪಿ ಬ್ರಾಂಚು, ಅಂಬಾಲ್ಪಾಡಿ ಬ್ರಾಂಚ್ ಅವರು ಹೋಂಡಾ ಅಮೇಜ್ ಇದು 2023 ಮಾಡಲು 5,50,000ಕ್ಕೆ ಹರಾಜು ಹಾಕ್ತಾ ಇದ್ದಾರೆ. ಗಾಡಿ ನಂಬರ್ ಬಂದು KA 20 ME 9925 ಗಾಡಿ ನಂಬರ್ ಇರುತ್ತೆ. ಇನ್ನೊಂದ್ಸತಿ ಹೇಳ್ತೀನಿ ನೋಡಿ, KA 20 ME 9925 ಇರುತ್ತೆ. ಹೋಂಡಾ ಅಮೇಜ್ ಗಾಡಿ 23 ಮಾಡಲು. ಇದು ಕಿಲೋಮೀಟರ್ ಬಂದು ಕೇವಲ 16,000 ಅಷ್ಟೇ ಓಡಿರೋದು ಅಂತ ತೋರಿಸಿದ್ದಾರೆ. ಇದು ಡಿಸೆಂಬರ್ 5ನೇ ತಾರೀಕು ಆಕ್ಷನ್ ನಡೀತಾ ಸ್ನೇಹಿತರೆ. ಇದ್ರದ್ದು ನಂಬರ್ ಏನಾರ ಬೇಕಿದ್ರೆ ತಗೊಳ್ಳಿ, ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ನಂಬರು 8124576123. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಇದೇ ಬ್ರಾಂಚ್ ಅವರು ಇನ್ನೊಂದು ಗಾಡಿನ ಹರಾಜು ಹಾಕ್ತಿದ್ದಾರೆ, ಹುಂಡೈ ಕ್ರೆಟಾ. ಇದು 2018 ಮಾಡಲು ಗಾಡಿ. ಇದು 2018 ಮಾಡಲು ಗಾಡಿ ಇರುತ್ತೆ. ಇದ್ರ ಗಾಡಿ ನಂಬರ್ ಬಂದು KA 20 MC 2324 ಗಾಡಿ ನಂಬರ್ ಇರುತ್ತೆ. 5,50,000 ರಿಸರ್ವ್ ಪ್ರೈಸ್ ಇದೆ ಸ್ನೇಹಿತರೆ. ಇದ್ರದ್ದು ಕೂಡ EMD 55,000 EMD ಇರುತ್ತೆ. ಡಿಸೆಂಬರ್ 5ನೇ ತಾರೀಕು ಇದು ಆಕ್ಷನ್ ಇರುತ್ತೆ ಸ್ನೇಹಿತರೆ. ಉಡುಪಿ ಅಂಬಲ್ಪಾಡಿ ಬ್ರಾಂಚ್ ಇಂದ ಈ ಎರಡು ಗಾಡಿ ಇರುತ್ತೆ ನೋಡಿ. ಇಂಟ್ರೆಸ್ಟ್ ಯಾರು ಯಾರು ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಅದೇ ರೀತಿ ತುಮಕೂರಲ್ಲಿ ಬ್ಯಾಂಕ್ ಆಫ್ ಬರೋಡದವರು ಹರಾಜು ಆಗ್ತಾ ಇದ್ದಾರೆ. ಇದು ಬಂದು ಬಸ್ ಸ್ನೇಹಿತರೆ, ಟಾಟಾದವ್ರದ್ದು 4 ಸ್ಟಾರ್ ಬಸ್ ಅಂತ, 32 ಸೀಟರ್. ದೊಡ್ಡ ಗಾಡಿ ಯಾರನ್ನ ದೊಡ್ಡ ಗಾಡಿ ನೋಡ್ತಾ ಇರೋರು ಇದ್ರೆ ನೋಡಿ, ಇದೇ ಡಿಸೆಂಬರ್ 5ನೇ ತಾರೀಕು ಆಕ್ಷನ್ ನಡೀತಾ ಇದೆ. ರಿಸರ್ವ್ ಪ್ರೈಸ್ ಬಂದು 24,30,000 ಇದೆ. ನನ್ನ ಕಾಂಟ್ಯಾಕ್ಟ್ ಮಾಡೋದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವ್ರ ನಂಬರ್ ಬಂದು 9652025735. ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ. ನಿಮಗೆ ಬೇರೆ ಯಾವ್ದಾದ್ರು ಮಾಹಿತಿ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅದೇ ರೀತಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇಲ್ಲಿ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ಗಾಗಿ ದಯವಿಟ್ಟು ಕಾಯ್ತಾ ಇರಿ. Thank you.